ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ನಾನು ಕೇವಲ ನಾಮದಲ್ಲಿಯೇ ಇರುತ್ತೇನೆ. ಮನುಷ್ಯನು ಎಷ್ಟೇ ದೊಡ್ಡವನಾಗಿರಲಿ, ಉತ್ತಮ ಪುರಾಣ ಪ್ರವಚನ ಹೇಳುವವನಾಗಿರಲಿ, ಅವನು ನಾಮದಲ್ಲಿ ಇಲ್ಲದಿದ್ದರೆ ಅಥವಾ ಅವನಲ್ಲಿ ಪರಮೇಶ್ವರನ ಬಗ್ಗೆ ಪ್ರೇಮವಿಲ್ಲದಿದ್ದರೆ ಅವನು ಎಂದೂ ಸಂತ ಎನಿಸಿಕೊಳ್ಳಲಾರನು. ಸತ್ಪುರುಷರ ಸಂಬಂಧಿಗಳು ಸತ್ಪುರುಷರಾಗಿರುತ್ತಾರೆ ಎಂದೇನೂ ಇಲ್ಲ. ನಾವು ನೌಕರಿ ಮಾಡಿದರೆ ನಮ್ಮ ಮಗನು ನೌಕರಿ ಮಾಡುತ್ತಾನೆ ಎಂದೇನೂ ಇಲ್ಲ. ಅದರಂತೆ ಯಾರು ಭಗವಂತನವನಿರುತ್ತಾನೋ ಅವರ ಮಗನು ಭಗವಂತನವನೇ ಇರುತ್ತಾನೆಂದೇನೂ ಇಲ್ಲ. ಸಂತನಾದವನು ಕೂಡ ನಾಲ್ಕು ಜನರಂತೆಯೇ ನಡೆಯಬೇಕು. ಮನಸ್ಸಿಗೆ ಬಂದಂತೆ ನಡೆಯುವುದು ಸಂತರ ವ್ಯವಹಾರವಲ್ಲ. ಅತ್ಯಂತ ನಿರ್ಭಯತೆಯು ಸಂತರ ಮೊದಲನೆಯ ಗುಣವಾಗಿರುತ್ತದೆ. ಏಕೆಂದರೆ ಎಲ್ಲ ಕಡೆಗೂ ನಾನೇ ಇರುತ್ತೇನೆ ಎಂಬ ಭಾವನೆಯಾದ ಮೇಲೆ ಭಯಕ್ಕೆ ಕಾರಣವಿರುವುದಿಲ್ಲ. ಸಾಧುವಿನ ಅಂತಃಕರಣದಲ್ಲಿ ಭಯದ ಸಂಕಲ್ಪ ಇಲ್ಲದಿರುವುದರಿಂದ ಹುಲಿ, ಸಿಂಹ, ಸರ್ಪ ಮುಂತಾದವುಗಳು ಅವನಿಗೆ ಕಷ್ಟ ಕೊಡುವುದಿಲ್ಲ. ಅತ್ಯಂತ ಘೋರ ಹುಲಿಯ ಕಡೆಗೂ ನಿರ್ಭಯತೆಯ ದೃಷ್ಟಿಯಿಂದ ನೋಡಿದರೆ ಅದು ಮೈಮೇಲೆ ಬೀಳುವುದಿಲ್ಲ. ಅಲ್ಲದೆ ಸತ್ಪುರುಷರ ಶುದ್ಧ ಅಂತಃಕರಣದ ಪರಿಣಾಮವು ಅದರ ಮೇಲಾಗುತ್ತದೆ. ಈ ರೀತಿಯಾಗಿ ಸತ್ಪುರುಷರ ಅಂತಃಕರಣದ ಅರಿವು ಪ್ರಾಣಿ ಮಾತ್ರದಲ್ಲಿ ಆಗುತ್ತದೆ. ಇಂಥ ಸತ್ಪುರುಷರ ಸಹವಾಸ ಪ್ರಾಪ್ತವಾಗುವುದು ಬಹಳ ಭಾಗ್ಯದ ಲಕ್ಷಣವಾಗಿರುತ್ತದೆ. ಭಗವತ್ ಪ್ರೇಮ ಪ್ರಾಪ್ತವಾಗುವುದು ಅಥವಾ ಅಖಂಡ ನಾಮಸ್ಮರಣೆಯಾಗುವುದು ಇದೇ ಸತ್ಪುರುಷರ ಸಹವಾಸದಲ್ಲಿದ್ದು ಸಾಧಿಸುವುದಾಗಿರುತ್ತದೆ. ಎಲ್ಲಿ ನಾಮವೋ ಅಲ್ಲಿ ಸತ್ಪುರುಷರ ಸಹವಾಸವಿರುತ್ತದೆ. ತುಕಾರಾಮ ಮಹಾರಾಜರಂತಹ ಸತ್ಪುರುಷರೂ ಕೂಡ ಭಗವಂತನ ಹತ್ತಿರ ಪ್ರಾರ್ಥಿಸುವಾಗ ನಿನ್ನ ವಿಸ್ಮರಣೆ ಆಗದಿರಲಿ ಎಂದು ಬೇಡುತ್ತಾರೆ. ಅದರಂತೆ ರಾಮದಾಸ ಸ್ವಾಮಿಗಳು ಭಗವಂತನಿಗೆ ನಿನ್ನ ಯೋಗ ಅಂದರೆ ನಿನ್ನ ಸಹವಾಸ ನನಗೆ ನಿತ್ಯ ಪ್ರಾಪ್ತವಾಗಲಿ.
ನಿನ್ನ ಯೋಗ, ನಿನ್ನ ಸಹವಾಸ ನನಗೆ ನಿತ್ಯ ಪ್ರಾಪ್ತವಾಗಲಿ. ಯೋಗ ಇರಲಿ ಅಂದರೆ ಬೇರೆ ಏನೂ ಇಲ್ಲದಿರಲಿ ಎಂದರ್ಥ. ಮನಸ್ಸು ಯಾವಾಗ ಅನುಸಂಧಾನದಿಂದ ದೂರವಾಗಿ ಅನ್ಯ ವಿಷಯಗಳಲ್ಲಿ ಸುತ್ತುತ್ತದೆಯೋ ಆಗ ಅದನ್ನು ನಿಯಂತ್ರಿಸಿ ತನ್ನ ಪುನಃ ಅನುಸಂಧಾನದಲ್ಲಿ ಹಚ್ಚುವುದೇ ಯೋಗ ಶಕ್ತಿಯಾಗಿರುತ್ತದೆ. ಆಜ್ಞೆಯು ಎಷ್ಟೇ ಕಠೋರವಾಗಿದ್ದರೂ ಅದರ ಕೆಳಗೆ ಸಹಿ ಇಲ್ಲದೇ ಇದ್ದರೆ ಆ ಆಜ್ಞೆಗೆ ಮಹತ್ವವಿರುವುದಿಲ್ಲ. ಸಾಹೇಬರ ಸಹಿ ಇದ್ದ ಕಾಗದಕ್ಕೆ ಮಹತ್ವವಿರುತ್ತದೆ. ನಾಮವು ಎಲ್ಲ ಸಾಧನೆಗಳಲ್ಲಿ ಸಹಿ ಇದ್ದಂತೆ ಇರುತ್ತದೆ. ಒಬ್ಬ ಹುಡುಗನಿಗೆ ಬಹಳ ಸಿಟ್ಟು ಬರುತ್ತಿತ್ತು. ಕ್ರೋಧದ ಆವೇಶದಲ್ಲಿ ಅವನು ತನ್ನ ತಲೆ ಅಪ್ಪಳಿಸುತ್ತಿದ್ದನು. ಆ ಹುಡುಗನಿಗೆ ನಾನು ಪ್ರತಿ ದಿವಸ ಸ್ನಾನವಾದ ಮೇಲೆ ಗಂಧದಿಂದ ನಿನ್ನ ಹೊಟ್ಟೆಯ ಮೇಲೆ ರಾಮನಾಮ ಬರೆದುಕೋ, ಹಾಗೂ ನಿನಗೆ ಸಿಟ್ಟು ಬಂದಾಗ ಅದರ ಕಡೆಗೆ ನೋಡು ಎಂದು ಹೇಳಿದೆನು. ಈ ಪ್ರಯೋಗದಿಂದ ಆ ಹುಡುಗನ ಕ್ರೋಧವು ತಾನಾಗಿಯೇ ಶಾಂತವಾಯಿತು. ನಿಜವಾಗಿಯೂ ನಾಮದಲ್ಲಿ ಎಂಥ ಪ್ರಚಂಡ ಶಕ್ತಿಯಿರುತ್ತದೆ. ಅನುಭವ ತೆಗೆದುಕೊಂಡೇ ನೋಡಿರಿ. ನಾನು ಇಂದಿನವರೆಗೆ ಎಲ್ಲರಿಗೂ ನಾಮವನ್ನೇ ಹೇಳುತ್ತಾ ಬಂದಿದ್ದೇನೆ. ನಾನು ಇಲ್ಲಿ ಇಲ್ಲ, ನಾನು ಅಲ್ಲಿ ಇಲ್ಲ, ನಾನು ಹೋಗಿಲ್ಲ, ನಾನು ಹೋಗುವುದಿಲ್ಲ. ನಾನು ಕೇವಲ ಒಂದು ನಾಮದಲ್ಲಿಯೇ ಇರುತ್ತೇನೆ. ಯಾರ ಹತ್ತಿರ ನಾಮವಿರುತ್ತದೆಯೋ ಅವರ ಹಿಂದೆ ಮುಂದೆ ನಾನು ಇದ್ದೇ ಇರುತ್ತೇನೆ. ನೀವು ಭಗವಂತನ ನಾಮ ತೆಗೆದುಕೊಳ್ಳಿರಿ. ನಾನು ಸತ್ಯ ಹೇಳುತ್ತೇನೆ. ನನಗೆ ಇದಕ್ಕಿಂತ ಬೇರೆ ಯಾವ ಅಪೇಕ್ಷೆಯೂ ಇಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.